ಬೇಬಿ, ಬೇಬಿ, ಇಲ್ಲಿ ಕೇಳು ಬೇಬಿ.
ಹಾ, ಹೇಳು, ಏನಾಯ್ತು ಸ್ನೇಹ?
ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲಂತ್ರಿ.
ಹೇ ಹೇ, ಅದಕ್ಕೆಲ್ಲ ಅಳ್ತಾರ? ಏನಾಯ್ತು? ಮಾವಾಗ ಏನಾಯ್ತಂತೆ?
ಏನೋ ಗೊತ್ತಿಲ್ಲ ರೀ, ಹಾಸ್ಪಿಟಲ್ ಅಡ್ಮಿಟ್ ಮಾಡಿದಾರಂತೆ ರೀ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ಸ್ನೇಹ. ಸ್ನೇಹ, ಅಳಬೇಡವೆ, ಅಳಬೇಡ, ಸಮಾಧಾನ ಮಾಡ್ಕೊ. ಈಗೇನು ನಿಮ್ಮ ತಂದೆ ನೋಡಕ್ ಹೋಗ್ಬೇಕಾ ನೀನು?
ಹ್ಞೂ ರೀ, ಇವತ್ತೊಂದಿನ ಹೋಗ್ತೀನಿ.
ಅಯ್ಯೋ ಹುಚ್ಚಿ, ಹೋಗ್ಬಾ. ಅದಕ್ಕೆಲ್ಲ ಯಾಕೆ ಕೇಳ್ತೀಯ ನೀನು? ಒಂದ್ ವಾರದಿಂದನೇ ಪಪ್ಪಗ ಆರಾಮಿಲ್ಲ ಅಂತ ಹೋಗಿದ್ದಲ್ಲ, ಮತ್ತೆ ಹುಷಾರಾಗಿದ್ರು ಅಂದೆಲ್ಲ, ಮತ್ತೆ ಪಾಪ ಅವ್ರಿಗೆ ಏನಾದ್ರೂ ಆಯ್ತಾ?
ಹಾ ರೀ, ಅವರಿಗೆ ತುಂಬಾ ಜ್ವರ ಬರ್ತಿದೆ ಅಂತೆ.
ಮಾವಾಗ ಹುಷಾರಾದ್ರೆ ಸಾಕಪ್ಪ ದೇವ್ರೆ. ಏನ್ ಬೇಬಿ, ಏನ್ ಹೇಳಿ ಬಂದಿ ನಿನ್ ಗಂಡಗ?
ಅಯ್ಯೋ, ನನ್ನ ಗಂಡ ಬಕ್ರ ಆಗಿದ್ದಂಗ ಅದಾನ. ನಮ್ಮ ಅಪ್ಪಗೆ ಆರಾಮಿಲ್ಲ ಅಂತ ಹೇಳಿದ್ನೆ, ಅದನ್ನ ನಂಬ್ಕೊಂತಾನ.
ಅಯ್ಯೋ, ನಿನ್ ಗಂಡಗ ಏನ್ ಗೊತ್ತು ನೀ ನನ್ ಜೊತೆ ಬಂದಿದ್ದ?
ಖುಷಿ ಆಗತೈತಿ ನೋಡ್ ಬೇಬಿ ನಂಗಂತ್ರು. ನಿನ್ ಜೊತೆ ಇರ್ಬೇಕಂತ. ನನ್ನ ಗಂಡ ಅದಾನ ಒಬ್ಬ. ಏನ್ ಏನ್ ಎಲ್ಲಿ ಹೆಂಡತಿನ ಕರ್ಕೊಂಡ್ ಹೋಗ್ಬೇಕ ಬೇಡ ಅನ್ನೋದೇ ಇಲ್ಲ ಅವನಿಗೆ. ಬರೇ ಕೆಲಸ ಕೆಲಸ ಕೆಲಸ. ನಮ್ಮಪ್ಪ ಏನಂತ ಮದ್ವೆ ಮಾಡಿಸ್ಕೊಟ್ಟಾನೆ ಏನೋ ಅವನ ಜೊತೆ. ನಿನ್ ಜೊತೆ ಇದ್ರೆ ಖುಷಿ ಆಗುತ್ತೆ ನೋಡ್ ನನಗರ.
ಎಂಜಾಯ್.
ಚೆನ್ನಾಗಿರೋ ಸಾಂಗ್ ಹಚ್ಚಿ ಬೇಬಿ. ಸೊಕಾಸ್ ಸೊಕಾಸ್ ಬೇಬಿ, ನೀವು ಹೊಡಿ, ನಾ ಸೈಡಿಗೆ ಕುಂದಿರ್ತೀನಿ. ಮತ್ತೆ ಇಬ್ರು ಮತ್ತೆ ಏನು ಆಕ್ಸಿಡೆಂಟ್ ಆಗೋದಂದ್ರೆ ಮುಗೀತ.
ಅಂದ್ರೆ ಅಳಿಯಂದ್ರೆ, ಮಾವ ನೀವಿಲ್ಲಿ? ಯಾಕೆ ಅಳಿಯಂದ್ರೆ ನನ್ನ ನೋಡಿ ಒಮ್ಮೆ ನಮಗ್ಲಿ ಶಾಕ್ ಆಗ್ಬಿಟ್ರಿ? ಅಯ್ಯೋ ದೇವ್ರೆ, ಏನಪ್ಪ ಇದು? ನಾನು ನೋಡ್ತಿರೋದು ಕನಸು ನಿಜನ ಗೊತ್ತಾಗ್ತಿಲ್ಲಲ್ಲ. ಯಾಕೆ ಅಳಿಯಂದ್ರೆ, ಯಾಕೆ ನೀವು ಈ ರೀತಿ ನೋಡ್ತಿದ್ರ ನಂಗ? ನಿಮ್ಮ ಮಗಳ ನಿಮ್ಗೆ ಆರಾಮಿಲ್ಲ, ನಿಮ್ಗೆ ನೋಡಕ್ ಹೋಗಿನಂತಂದ್ಲಲ್ರಿ, ಎಲ್ಲೋಗಾಡ್ರಿ ಆಕಿ? ಈ ಸುಳ್ಳು ಹೇಳಲ್ರಿ ಮತ್ತ? ಯಾಕೆ ಮಾವರಿ, ಯಾಕೆ ಹಂಗೆ ಮಾಡಿಲ್ರಿ ಆಕಿ? ಇಲ್ಲ, ಇಲ್ಲ ಹಳೆ ಅಂದ್ರೆ ನಾನು ಹುಷಾರೇ ಇದ್ದೀನಿ. ಹಾಗೆ ಕರೆ ಹೇಳ್ಬೇಕಂದ್ರೆ ಒಂದು ತಿಂಗಳು ಆತಕಿ ನಂಗೆ ನೋಡೋಕೆ ಬಂದಿಲ್ಲ, ಅದಕ್ಕೆ ಯಾಕೆ ಬಂದಿಲ್ಲ ಅಂತ ಬಂದೆ ಹಳೆ ಅಂದ್ರೆ. ಯಾಕೆ, ಏನಾದ್ರು ಪ್ರಾಬ್ಲಮ್ ಆಗಿದೆ ಹೇಳ ಅಂದ್ರೆ? ಏನು ಪ್ರಾಬ್ಲಮ್ ಇಲ್ಲ ಅಂಕಲ್, ಅವ್ರು ಎತ್ತಿಲ್ಲ. ಅವಳು ಯಾಕೆ ಎತ್ತಿಲ್ಲ ಏನೋ ಗೊತ್ತಿಲ್ಲ ಫೋನ್. ಅವು ನಿಮಗೆ ಹುಷಾರಿಲ್ಲ ಅಂತಾನೆ ಅವು ಈ ತಿಂಗಳಲ್ಲಿ ಎರಡು ಮೂರು ಸಲ ಅವಳು ನಿಮ್ಮ ನೋಡೋಕ್ಕೆ ಅಂತಲೇ ಹೋಗ್ತೀನಂತ ನನಗೆ ಹೇಳಿ ಹೋಗಿದ್ದಾಳೆ ಅಂಕಲ್. ಮಾವ, ಯಾಕೆ ಈ ರೀತಿ ಮಾಡ್ತಾಳೆ ಏನೋ ಮಾವ. ಅದು ಯಾರನ್ನಾದ್ರೂ ಮೀಟ್ ಆಗಿ ಹೋಗ್ತಿದ್ದಾರೆ ಮಾವ. ರಿಂಗ್ ಆಯ್ತು, ರಿಂಗ್ ಆಯ್ತು, ಮಾತಾಡಿ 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 ಮಾವ ಅಂದ್ರೆ. ಹಾಂ ಹಾಂ ಮಾವ, ಮಾತಾಡ್ತೀನಿ. ಹಲೋ, ಎಲ್ಲಿದ್ದೀಯಾ ನೀನು?
ಹೇಳ್ರಿ. ಹಾ ರೀ, ಪಾಪ ಹುಷಾರಿಲ್ಲ ಅಂತ ಬಂದಿನ್ರಿ.
ಹೌದಾ? ಪಪ್ಪ ಹುಷಾರಿಲ್ಲ ಅಂತಂದೆ, ಪಪ್ಪ ಇವಾಗ ಹುಷಾರಾಗಿದ್ದಾರಾ?
ಪಾಪ ಸ್ವಲ್ಪ ಆರಾಮದಾರ್ರಿ.
ಹಾಂ ಹಾಂ ಹಾಂ, ಹೌದಾ? ಹೌದಾ? ನಾ ಏನಾದರೂ ಪಪ್ಪಗೆ ಫೋನ್ ಹಚ್ಚಿ ಕೇಳಲ್ಲ ಹೇಗಿದ್ದೀರಾ ಅಂತ?
ಹಚ್ತೀನಿ, ಪಪ್ಪಗೆ ನಾನು ಹಚ್ಚಂತ ಹೇಳ್ತೀನಿ ತಗೋರಿ ನಿಮಗೆ. ಹಚ್ಬೇಡ್ರಿ, ಪಪ್ಪ ಹಚ್ಬೇಡ್ರಿ ವಾಪಸ್ ಫೋನ್. ಹಾ ಹಾ.
ಬೇಡವಾ? ಹಾಂ ಹಾಂ ಹಾಂ, ಓಕೆ, ಹೌದಾ? ಹಾಂ ಹಾಂ, ಸರಿ ಸರಿ ಸರಿ.
ಬೇಡ ಬೇಡ, ನೀವೇನ್ ಬರೋದ್ ಬೇಡ ಇಲ್ಲಿ. ಪಾಪ ಹುಷಾರದಾರ್ರಿ.
ಈಗ ಹುಷಾರಾದಾರಿ, ಆರಾಮದಾರಿ ಪಪ್ಪ. ಪಪ್ಪ ಏನ್ ಟೆನ್ಷನ್ ಇಲ್ರಿ. ಸ್ವಲ್ಪ BP ಕಮ್ಮಿ ಆಗಿತ್ತಂದ್ರೆ ಈಗ ಆರಾಮದಾರಿ ಪಪ್ಪ. ಹಾ ರೀ, ನಂಗೂ ಬೇಜಾರಾಗತೈತಿ ಪಪ್ಪ. ಆರಾಮದಾರಿ ಅವ್ರು. ರೊಕ್ಕ ಏನ್ ಬೇಡ ರೀ, ಆರಾಮದಾರಿ, ರೊಕ್ಕ ಏನ್ ಬೇಡ್ರಿ. ಇಲ್ಲ ಇಲ್ಲ ಇಲ್ಲ, ಪಪ್ಪಗ್ ನೀವೇನ್ ಹಚ್ಚಬೇಡ್ರಿ. ಪಪ್ಪಗ್ ನಾನು
ಆಯ್ತು ಬಿಡು, ಆಯ್ತು ಬಿಡು. ಹಾಂ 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 ಸರಿ. ನೋಡಿ ನೋಡಿ ಮಾವ, ಯಾವ ರೀತಿ ಮೋಸ ಮಾಡ್ತಿದ್ದಾಳೆ ಅಂತ. ನನಗೆ ಸುಳ್ಳು ಹೇಳೋದೇನಿತ್ತು ಮಾವ ಅವಳಿಗೆ ಮಾವ? ಬೇಜಾರಾಗಬೇಡ ಅಂದರೆ, ಬೇಜಾರಾಗಬೇಡ. ಯಾಕೆ ಅವಳು ಈ ಥರ ಮಾಡ್ದೆ ಅಂತ ನಂಗಂತೂ ನಿಜ ಗೊತ್ತಿಲ್ಲ ಅಳಿ ಅಂದರೆ. ಯಾಕೋ ನಾನು ನೋಡೋಕೆ ಬಂದಿಲ್ಲಲ್ಲ ನನ್ನ ಮಗಳು ಅಂತ ನಾನೇ ಬಂದೆ ಅಳಿ ಅಂದರೆ. ನೀವು ಬೇಜಾರಾಗಬೇಡಿ ಅಂದರೆ, ಸಮಾಧಾನ ತಗೊಳ್ಳಿ. ಯಾಕೆ ಸಮಾಧಾನ ತಗೊಳ್ಳಿ ಬಾ? ಅಳಬೇಡಿ ಅಂದರೆ, ಸಮಾಧಾನ ಮಾಡಿಕೊಡ್ರಲ್ಲ.
ಆಯ್ತು ಆಯ್ತು ಆಯ್ತು, ಇಡ್ತೀನಿ ರೀ ಫೋನ್. ಡಾಕ್ಟರ್ ಏನೋ ಗುಳಿಗೆ ತಗೊಂಬ ಆಗ್ತಾರೆ, ತಗೊಂಬರ್ತೀನಿ ರೀ. ಹಾ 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 ರೀ, ಆಯ್ತು.
ಬೇಬಿ ಬೇರೆ ಹೋಗಿದ್ದಾಳೆ. ಪಪ್ಪ ಹುಷಾರಾಗಿದ್ದಾನೋ ಇಲ್ಲ ಪಾಪ ಅಳಿಯನ್.